ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಬಣದ ವತಿಯಿಂದ ಇಂದು ಶಹಾಪುರ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಸಂಸ್ಥಾಪಕ ಸಂಯೋಜಕರಾದ ವಿ ನಾಗರಾಜ್ ರವರ ಆದೇಶದ ಮೇರೆಗೆ ಸಭೆ ಮಾಡಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ಸಂಯೋಜಕರಾದ ರಾಯಪ್ಪ ಸಾಲಿಮನಿ ವಹಿಸಿದ್ದರು. ಸಂಘಟನಾ ಸಂಯೋಜಕರಾದ ಚಂದ್ರಶೇಖರ ಹತ್ತಿಗುಡೂರು, ಅಂಬ್ರಪ್ಪ ಜಗ್ರಿ, ಮಾನಪ್ಪ ಜಗ್ರಿ, ಪರಶುರಾಮ, ರೋಜಾ ಚಂದ್ರಶೇಖರ ಹುಲಿಮನೆ, ಜಿಲ್ಲಾ ವಿದ್ಯಾರ್ಥಿ ಸಂಯೋಜಕರಾದ ಶರಣು ಉಕ್ಕಿನಾಳ ಈ ಎಲ್ಲರ ಸಮ್ಮುಖದಲ್ಲಿ ನೂತನವಾಗಿ ತಾಲೂಕು ವಿದ್ಯಾರ್ಥಿ ಘಟಕದ ಸಂಯೋಜಕರಾಗಿ ಅಂಬ್ಲಪ್ಪ ರಸ್ತಾಪುರ, ನಗರ ಘಟಕದ ಸಂಯೋಜಕರಾಗಿ ಗೌತಮ ಮುಂಡಾಸ ಹಳಿಸಗರ, ಸಾಮಾಜಿಕ ಜಾಲತಾಣದ ತಾಲೂಕು ಸಂಯೋಜಕರಾಗಿ ದೇವರಾಜ್ ಹೊಸ್ಮನೆ ರವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಯಾದಗಿರಿ ಜಿಲ್ಲೆ ತಾಲೂಕು ಹೋಬಳಿ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ಸಂಘರ್ಷ ಸಮಿತಿಗೆ, ದಲಿತ ಸಂಘರ್ಷ ಸಮಿತಿಗೆ, ಸಂಯೋಜಕ ಘಟಕಕ್ಕೆ.
ಇಂದು ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ಇವತ್ತು ನೂತನ ತಾಲೂಕು ಪದಾಧಿಕಾರಿಗಳ ಘಟಕದ ಒಂದು ಆಯ್ಕೆ ಸಮಿತಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಮಿತಿಯಲ್ಲಿ ನಗರ ಘಟಕ ಮತ್ತು ತಾಲೂಕು ವಿದ್ಯಾರ್ಥಿ ಘಟಕ ಮತ್ತು ಆ ಸಾಮಾಜಿಕ ಜಾಲತಾಣ ಘಟಕವನ್ನು ನೂತನವಾಗಿ ಆಯ್ಕೆ ಮಾಡಿ ಇವತ್ತು ಎಲ್ಲರಿಗೆ ನಾವು ಶುಭ ಹಾರೈಸುವ ಜೊತೆಗೆ ಅವರಿಗೆ ಸಂಘಟನೆಯ ರೂಪುರೇಷೆಗಳು ಮತ್ತು ಸಂಘಟನೆ ಸಿದ್ಧಾಂತಗಳನ್ನ, ಸಂಘಟನೆಯ ಆ ಅನೇಕ ವಿಷಯಗಳನ್ನ ನಾವು ಇವತ್ತು ಯುವಕರಿಗೆ ಮನಮುಟ್ಟುವಂತೆ ಇವತ್ತು ವಿಚಾರಗಳನ್ನ ಹಂಚಿಕೆ ಮಾಡೋದ್ರ ಜೊತೆಗೆ ಅವರಿಗೆ ಎಲ್ಲ ಒಂದು ಸಂಘಟನೆಯ ಶಕ್ತಿ ಏನಂತಕ್ಕಂಥದ್ದನ್ನು ತಿಳಿಸಿದ್ದೇವೆ. ಇವತ್ತು ನೂತನವಾಗಿ ಆಯ್ಕೆಯಾದಂತ ಎಲ್ಲಾ ಒಂದು ನನ್ನ ಕುಟುಂಬಕ್ಕೆ ಬಂದಂತ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ತುಂಬ ಹೃದಯದ ಆ ಸ್ವಾಗತವನ್ನು ಕೋರುವ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ತಮ್ಮ ಒಂದು ಆ ಶಕ್ತಿಯನ್ನ ಮತ್ತು ಸಂಘಟನೆ ಜೊತೆಗೆ ಇರಲಿ, ಮತ್ತೆ ಸಂಘಟನೆಯ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ಸಂಘಟನೆಗೆ ಯಾವುದೇ ಕಾರಣಕ್ಕಾಗಿ ಕಳಂಕ ತರುವಂತ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥ ಒಂದು ಆ ಆಶಾಭಾವನೆಯೊಂದಿಗೆ ನಾವು ಅವರೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಮಾಡಬೇಕಾದ್ರೆ ಬಾಬಾ ಸಾಹೇಬರು ಹಾಕಿಕೊಟ್ಟಂತ ಶಿಕ್ಷಣ ಸಂಘಟನೆ ಹೋರಾಟದ ಮುಖಾಂತರ ನಾವು ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತರಲಿಕ್ಕೆ ಇವತ್ತು ಶಾಪುರ್ನಲ್ಲಿ ಆ ದೊಡ್ಡ ಮಟ್ಟದ ಒಂದು ಆ ಸೈನ್ಯವನ್ನು ತಯಾರು ಮಾಡಿದ್ದೀವಿ. ಅದಕ್ಕೆಲ್ಲರೂ ತಾವು ಕಂಕಣಬದ್ಧರಾಗಿ ಒಂದು ಹೋರಾಟದಲ್ಲಿ ಶಕ್ತಿಯನ್ನು ತರೋದ್ರ ಜೊತೆಗೆ ಆ ಇರ್ತೀರಂತಕ್ಕಂಥ ಮಾತನ್ನು ತಮ್ಮೆಲ್ಲರಿಗೂ ಹೇಳೋದ್ರ ಜೊತೆಗೆ ನಾನು ಆ ಸಂಘಟನಾ ಆ ಮುಖ್ಯಸ್ಥನಾಗಿ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ರಾಜ್ಯ ಸಮಿತಿ ಸದಸ್ಯರು ಹಾಗೂ ಜಿಲ್ಲಾ ಸಂಯೋಜಕರಾಗಿ ಕೆಲಸವನ್ನು ಮಾಡೋದ್ರ ಜೊತೆಗೆ ಅವರೆಲ್ಲರಿಗೆ ಆ ಸ್ವಾಗತವನ್ನು ಬಯಸಿ ನಾನು ಮಾತನಾಡೋದ್ರ ಜೊತೆಗೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಜೈ ಭೀಮ್ ಹೇಳೋದ್ರ ಜೊತೆಗೆ ಜೈ ಭೀಮ್.
ಇಂದು ದಲಿತ ಸಂಘರ್ಷ ಸಮಿತಿಯ ಸಂಯೋಜಕ ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಮಾಧ್ಯಮ ಮಾಧ್ಯಮ ಜಾಲತಾಣದ ಘಟಕಗಳ ನೂತನ ಪದಾಧಿಕಾರಿಗಳು ಆಯ್ಕೆ ಪಟ್ಟಿ ಇವತ್ತಿನ ತಮ್ಮೆಲ್ಲರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಹಾಗಾಗಿ ನಮ್ಮ ಸಂಘಟನೆಯನ್ನು ಮೆಚ್ಚಿಕೊಂಡು ಎಲ್ಲ ನಮ್ಮ ಸಂಗಡಿಗರಾಗಿರ್ತಕ್ಕಂಥ ಎಲ್ಲ ಸಹೋದರರು ಬಂದು ಜಾಯ್ನ್ ಆಗಿ ಇವತ್ತಿನ ಸಂಘಟನೆ ಶಕ್ತಿಯನ್ನು ಇಮ್ಮಡಿಗೊಳಿಸಲು ಅಣಿಯಾಗಿರುತ್ತಾರೆ. ಹಾಗಾಗಿ ಅವರೆಲ್ಲರನ್ನು ಈ ಸಂಘಟನೆ ಬರಮಾಡಿಕೊಳ್ಳುವ ಮೂಲಕ ಅವರಿಗೆ ಆತ್ಮೀಯ ಸ್ವಾಗತ ಕೋರಲಾಯಿತು. ಇಂದು ನಮ್ಮ ಹಿರಿಯರಾಗಿರ್ತಕ್ಕಂಥ ರಾಜ್ಯ ಸಂಯೋಜಕ ಆ, ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ರಾಯಬ ಸಾಲಿಮಾನಿ ಅವರ ನೇತೃತ್ವದಲ್ಲಿ ಹಾಗೂ ಹಿರಿಯರಾಗಿದ್ದ ಚಂದ್ರಶೇಖರ್ ಅಣ್ಣವರ ನೇತೃತ್ವದಲ್ಲಿ ಹಲವಾರು ಹಿರಿಯ ಗಣ್ಯ ವ್ಯಕ್ತಿಗಳೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. ನಮ್ಮ ಹೆಸರು ಲಕ್ಷ್ಮಣ್ ಅಂತೇಳಿ, ತಾಲೂಕು ಸಂಯೋಜಕರಾಗಿ ಕೆಲಸ ಮಾಡ್ತಿದ್ವಿ. ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿಯ ನೂತನವಾಗಿ ಶಾಪುರ್ ಘಟಕದ ತಾಲೂಕು ವಿದ್ಯಾರ್ಥಿ ಘಟಕ ಹಾಗೂ ಸಾಮಾಜಿಕ ಜಾಲತಾಣ ಘಟಕ ಮತ್ತು ನಗರ ಘಟಕಕ್ಕೆ ನಮ್ಮನ್ನು ಬ ಬರಮಾಡಿಕೊಂಡ ಎಲ್ಲ ಸಂಘಟನೆಯ ಸಂಘಟನೆ ಹಿರಿಯರಿಗೆ ಧನ್ಯವಾದ ಕೋರುತ್ತಾ, ಈಗ ನಾನು ನೂತನವಾಗಿ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿರುತ್ತೇನೆ. ಈ ಒಂದು ಅಧ್ಯಕ್ಷರಾಗಿ ಯಾವುದೇ ಅನ್ಯಾಯ ಮಾಡದೆ ನ್ಯಾಯಯುತವಾಗಿ ಹೋರಾ ಹೋರಾಡಿ ಸಂಘಟನೆಗೆ ಬಲ ತುಂಬುತ್ತೇನೆ ಅಂತಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೇಲೆ ಪ್ರಮಾಣ ಮಾಡ್ತಿದ್ದೇನೆ.